ಹಲೋ ಫ್ರೆಂಡ್ಸ್, ನಮಸ್ತೆ ಗೆಳೆಯರೇ, welcome back to our channel beautiful creation blog. ಈ ಬ್ಲಾಗಲ್ಲಿ ಇವತ್ತು ನಾನು ನಿಮಗೆ ಹೊಲಿಗೆ ಯಂತ್ರದ ಬಗ್ಗೆ ಹೇಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಉಚಿತ ಹೊಲಿಗೆ ಯಂತ್ರ ಯೋಜನೆ free sewing machine scheme 2024. ಈ ಉಚಿತ ಹೊಲಿಗೆ ಯಂತ್ರನ ಪಡ್ಕೊಳ್ಳೋದು ಹೇಗೆ, ಈ ಯೋಜನೆ ಬಗ್ಗೆ ಯಾರೆಲ್ಲ ಆಸಕ್ತಿ ಇರೋರು ಹೊಲಿಗೆ ಯಂತ್ರ ಪಡ್ಕೋಬೇಕು ಅವ್ರಿಗೆ ಅರ್ಜಿನ ಆಹ್ವಾನಿಸಲಾಗಿದೆ. ಹೌದು, ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮುಖಾಂತರ ನಾನು ಕರ್ನಾಟಕ ಜನತೆಗೆ ಏನು ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನೀವು ಉಚಿತ ಹೊಲಿಗೆ ಯಂತ್ರವನ್ನು ಪಡ್ಕೋಬೇಕು ಅಂತ ಏನಾದ್ರು ಯೋಚಿಸ್ತಾ ಇದ್ದರೆ, ಹೌದು, ರಾಜ್ಯ ಸರ್ಕಾರ ನಿಮಗೆ ನೀಡ್ತಿದೆ ಒಂದು ಉಚಿತವಾದ ಹೊಲಿಗೆ ಯಂತ್ರ. ಅರ್ಜಿ ಸಲ್ಲಿಸಲು ಯಾರ್ಯಾರು ಅರ್ಹರಿದ್ದೀರಾ ಅವರೆಲ್ಲರೂ ಇದನ್ನು ಅರ್ಜಿನ ಸಲ್ಲಿಸ್ಬೋದು. ಹೌದು, ಈ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಬೇಕಾಗಿರುವ ದಾಖಲೆಗಳೇನು ಮತ್ತು ಈ ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದರೆ, ಏನೆಲ್ಲ ಅರ್ಜಿ ನೀವು ಹಾಕ್ಬೋದು, ಯಾವ ಥರ ಅರ್ಜಿ ಹಾಕಬೇಕು, ಪ್ರತಿಯೊಂದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋನ ಚೆನ್ನಾಗಿ ನೋಡಿ. ಹೌದು, ಉಚಿತ ಹೊಲಿಗೆ ಯಂತ್ರ ಯೋಜನೆ ಇದು 2024ರಲ್ಲಿ free sewing machine scheme ಅನ್ನೋದು ಬಂದಿದೆ. ಹೌದು ಸ್ನೇಹಿತರೆ, ಯಾರೆಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುತ್ತಿರುವಂತಹ ಕುಶಲಕರ್ಮಿಗಳಿಗೆ ಉಚಿತ ಹೊಲಿಗೆ ಯಂತ್ರ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಯಂತ್ರ ಜಾರಿಗೆ ತರಲಾಗಿರೋದೊಂದೇ ಬಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರಿಗೆ ಜಾರಿಗೆ ತರಲಾಗಿದೆ. ಹಾಗೂ ಹೊಲಿಗೆ ಯಂತ್ರದ ಉಪಕರಣಗಳನ್ನು ಕೂಡ ಉಚಿತವಾಗಿ ಅವರು ಪಡೆದುಕೊಳ್ಬೋದು. ಈ ಹೊಲಿಗೆ ಯಂತ್ರನ ಉಚಿತವಾಗಿ ಪಡೆದುಕೊಳ್ಳೋದಕ್ಕೋಸ್ಕರನೇ ಅವರು ಅರ್ಜಿನ ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಅರ್ಹರು ಯಾರಿದ್ದಾರೆ ಮತ್ತು ಆಸಕ್ತರು ಇರುವವರು ಈ ಅರ್ಜಿನ ಸಲ್ಲಿಸ್ಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೊಲಿಗೆ ಯಂತ್ರನ ಪಡ್ಕೊಳ್ಳೋಕ್ಕೆ ಅವರು ಈ ಅರ್ಜಿನ ಆಹ್ವಾನಿಸ್ಬೋದು. ಹಾಗಾದರೆ ಅರ್ಜಿ ಸಲ್ಲಿಸೋಕ್ಕೆ ಯಾವ ಯಾವ ಯೋಜನೆ ಫಲಾನುಭವಿಯಾಗಿ ಯಾರ್ಯಾರು ಸಲ್ಲಿಸಬಹುದು, ಅದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು, ನಾವು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡ್ಕೊಬರೋಣ ಬನ್ನಿ. ಯಾವ್ಯಾವ ಜಿಲ್ಲೆಯವರು ಈ ಅರ್ಜಿ ಸಲ್ಲಿಸೋಕ್ಕೆ ಅರ್ಹರಿದ್ದಾರೆ ಎಂಬುದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹೊಲಿಗೆ ಯಂತ್ರ ಒಂದು ಏನಂತ ಹೇಳಿದ್ರೆ, ಹೊಲಿಗೆ ಯಂತ್ರದಿಂದ ನಾವು ಉಚಿತವಾಗಿ ಪಡ್ಕೊಳ್ಳೋದ್ರಿಂದ ನಮಗೆ ಬಟ್ಟೆ ಎಲ್ಲ ಹೊಲ್ಕೊಳ್ಬಹುದು. ಈ ಅರ್ಜಿ ಸಲ್ಲಿಸೋಕ್ಕೆ ಬೇಕಾಗಿರುವಂತಹ ದಾಖಲೆಗಳು, free sewing machine ತೊಗೊಳೋಕ್ಕೆ ಈ ಸ್ಕೀಮಿಗೆ ನಾವೇನೆಲ್ಲ ಅರ್ಜಿನ ಸಲ್ಲಿಸಬೇಕು, ಅದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕಂದರೆ ಆಧಾರ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಜನನ ಪ್ರಮಾಣ ಪತ್ರ ಬೇಕು, ಪಾಸ್ಪೋರ್ಟ್ ಸೈಜ್ ಅಳತೆಯ ಭಾವಚಿತ್ರ ಬೇಕು ಮತ್ತು ಶೈಕ್ಷಣಿಕ ದಾಖಲೆ ಬೇಕು. ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ನಿಮ್ಮ ಕ್ಯಾಸ್ಟ್ ಮತ್ತು ಇನ್ಕಮ್ ಪತ್ರ ಇರಬೇಕು, ಮತ್ತು ನಿಮ್ಮ ಬರ್ತ್ ಸರ್ಟಿಫಿಕೇಟ್ ಅಂದರೆ ಜನನ ಪ್ರಮಾಣ ಪತ್ರ ಇರಬೇಕು, ಮತ್ತು ನಿಮ್ಮ ಭಾವಚಿತ್ರ, ನಿಮ್ಮ ಫೋಟೋ ಬೇಕು, ಮತ್ತು ನೀವು ಓದಿದ್ದೀರ ಅನ್ನೋದಕ್ಕೆ ಒಂದು ಶೈಕ್ಷಣಿಕ ದಾಖಲಾತಿ ಯಾವ್ದಾದ್ರು ಇದ್ದರೆ ಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ನಾನು ಏನೇನೆಲ್ಲ ನಿಮಗೆ ದಾಖಲಾತಿಗಳ ಬಗ್ಗೆ ಹೇಳಿದ್ದೀನಿ, ಆ ದಾಖಲಾತಿಗಳನ್ನೆಲ್ಲ ನೀವು ತಗೊಂಡು ಉಚಿತ ಹೊಲಿಗೆ ಯಂತ್ರ ಯೋಜನೆಗೆ ಅರ್ಜಿನ ನೀವು ಸಲ್ಲಿಸ್ಬೋದು. ಹಾಗೂ ಅರ್ಜಿ ಸಲ್ಲಿಸಲು ಯಾರೆಲ್ಲ ಇಷ್ಟಪಟ್ಟಿದ್ದೀರಾ, ಬಯಸ್ಬಿಟ್ಟು ಸಲ್ಲಿಸ್ತಿದ್ದೀರಾ, ಅವರು ಈ ಮೇಲ್ ಇವಾಗ ನೀವು ಯಾವ್ದೆಲ್ಲ ಆ ಡಾಕ್ಯುಮೆಂಟ್ ಹೇಳಿದ್ದೀನಿ, ಆ ಡಾಕ್ಯುಮೆಂಟ್ನೆಲ್ಲ ಕಡ್ಡಾಯವಾಗಿ ಅರ್ಜಿಯಲ್ಲಿ ಸಲ್ಲಿಸಲೇಬೇಕು. ಅರ್ಜಿಗೆ ನೀವು ಅದನ್ನು ಡಾಕ್ಯುಮೆಂಟ್ನ ಅಪ್ಲೈ ಮಾಡಲೇಬೇಕು. ಆವಾಗಲೇ ನಿಮ್ಗೆ ಅಪ್ಲಿಕೇಶನ್ನು ತಗೊಳ್ಳುತ್ತೆ, ಅಪ್ಲಿಕೇಶನ್ ಹಾಕಬಹುದು. ಮತ್ತು ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಕೆಲವು ಜಿಲ್ಲೆಗಳು ಮಾತ್ರ ಇಲ್ಲಿ ಅವಕಾಶ ಕೊಡಲಾಗಿದೆ. ಅದು ಯಾವ್ಯಾವ ಜಿಲ್ಲೆ ಎಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಅದಕ್ಕೆ ಕೊನೆ ದಿನಾಂಕ ಅಂತಲೂ ಕೂಡ ನಿಗದಿಪಡಿಸಿದ್ದಾರೆ. ಹೌದು, ಈ ಅರ್ಜಿ ಸಲ್ಲಿಸಲು ಬೇಕಾದ ಲಿಂಕನ್ನು ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ, ನೀವು ಇದನ್ನು ಅಪ್ಲೈ ಮಾಡ್ಬೋದು. ಇದು ಯಾವ ಜಿಲ್ಲೆಯಲ್ಲಿ ನಾವು ಅಪ್ಲೈ ಮಾಡೋರಿಗೆ ಇದು ಅನುಮತಿ ಇದೆ ಅಂತ ಹೇಳಿದ್ರೆ chikkaballapura ಜಿಲ್ಲೆ, ಚಿಕ್ಕಬಳ್ಳಾಪುರದ ಜಿಲ್ಲೆಯವರು ಆರಂಭಿಸ್ಬೋದು. 15ನೇ ತಾರೀಕು,
ಈ ತಿಂಗಳು 15ನೇ ತಾರೀಕಿಂದ 31ನೇ ತಾರೀಕು ಗಂಟ ಅಪ್ಲೈ ಮಾಡ್ಬೋದು. ಮತ್ತು tumukuru ಜಿಲ್ಲೆಯಲ್ಲೂ ಕೂಡ ಅಪ್ಲೈ ಮಾಡ್ಬೋದು. 12ನೇ ತಾರೀಕಿಂದ ಹಿಡಿದು 5ನೇ ತಾರೀಕು ಮುಂದಿನ ತಿಂಗಳು 8ನೇ ತಿಂಗಳು ತನಕ ಅಪ್ಲೈ ಮಾಡ್ಬೋದು. ಮತ್ತು udupi ಜಿಲ್ಲೆಯಲ್ಲೂ ಕಾಲ್ ಮಾಡಿದ್ದಾರೆ, ಅಲ್ಲೂ ಅರ್ಜಿ ಸಲ್ಲಿಸ್ಬೋದು. 15ನೇ ತಾರೀಕು ಈ ತಿಂಗಳಿಂದ 15ರಿಂದ 31/8/24 ಮುಂದಿನ ತಿಂಗಳು ತನಕ ಮಾಡ್ಬೋದು. ಮತ್ತು chikkamangaluru ಜಿಲ್ಲೆಯಲ್ಲೂ ಕೂಡ ಅರ್ಜಿ ಆರಂಭಿಸಿದ್ದಾರೆ. ಈ ತಿಂಗಳಿಂದ 12ನೇ ತಾರೀಕಿಂದ ಮುಂದಿನ ತಿಂಗಳು 31ನೇ ತಾರೀಕು ಗಂಟನೂ ಅಪ್ಲೈ ಮಾಡ್ಬೋದು. Thanks for watching. Please subscribe our channel Beautiful Creation Blog. ಹೆಚ್ಚಿನ ವೀಡಿಯೋಸ್ಗಾಗಿ, ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Beautiful Creation Blog and ಚಾನಲ್ನ ಶೇರ್ ಮಾಡಿ. Thank you.